ಅಪರಾಧ ಕೃತ್ಯ ಎಸಗಿದವರಲ್ಲಿ ವೋಟ್ ಬ್ಯಾಂಕ್ ಇದೆ, ಹೀಗಾಗಿ ಅವರ ರಕ್ಷಣೆ ಮಾಡುವ ಕೆಲಸವನ್ನ ಕಾಂಗ್ರೆಸ್ ಸರ್ಕಾರ ಮಾಡುತ್ತಿದೆ ಎಂದು ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಆರೋಪಿಸಿದರು.
ಹುಬ್ಬಳ್ಳಿ ನಗರದ ತಮ್ಮ ನಿವಾಸದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಹಾನಗಲ್ನಲ್ಲಿ ಗ್ಯಾಂಗ್ ರೇಪ್ ಪ್ರಕರಣವನ್ನ ಖಂಡಿಸಿ ನಾವು ಇವತ್ತು ಪ್ರತಿಭಟನೆ ಮಾಡುತ್ತಿದ್ದೇವೆ. ಅಂತಹ ಘಟನೆಗಳು ಮೇಲಿಂದ ಮೇಲೆ ನಡೆಯುತ್ತಿವೆ. ಆದ್ರೂ ಪೊಲೀಸ್ ಇಲಾಖೆ ಕಣ್ಮುಚ್ಚಿ ಕುಳಿತಿದೆ. ಗ್ಯಾಂಗ್ ರೇಪ್ ಪ್ರಕರಣದಲ್ಲಿ ಸರಿಯಾದ ರೀತಿಯಲ್ಲಿ ತನಿಖೆ ನಡೆಯುತ್ತಿದೆ ಅಂತಾರೆ. ಹಾಗಾದ್ರೆ ಇಬ್ಬರು ಪೊಲೀಸರನ್ನ ಅಮಾನತು ಮಾಡಿದ್ದು ಏಕೆ? ಆ ಹೆಣ್ಣು ಮಗಳಿಗೆ ಸರಿಯಾದ ರೀತಿಯಲ್ಲಿ ಚಿಕಿತ್ಸೆ ಕೊಡುವುದು ಇವರಿಂದ ಆಗಿಲ್ಲ. ಇಂತಹ ಘಟನೆ ಆದಾಗ ಸರ್ಕಾರವೇ ಸಂತ್ರಸ್ತರಿಗೆ ಚಿಕಿತ್ಸೆ ಕೊಡಿಸುವ ಕೆಲಸ ಮಾಡಬೇಕು. ಈ ಪ್ರಕರಣವನ್ನ ಎಸ್ಐಟಿಗೆ ತನಿಖೆಗೆ ಕೊಡಬೇಕು ಎಂದು ಹೋರಾಟ ಮಾಡುತ್ತೇವೆ. ಆರ್ ಅಶೋಕ್ ಅವರು ಸಹ ಈ ಪ್ರತಿಭಟನೆಯಲ್ಲಿ ಭಾಗಿಯಾಗುತ್ತಿದ್ದಾರೆ. ಹೋರಾಟಕ್ಕೆ ಸರ್ಕಾರ ಬಗ್ಗದೆ ಹೋದ್ರೆ ಕಾನೂನು ಹೋರಾಟ ಮಾಡುತ್ತೇವೆ ಎಂದರು.
ಹಾನಗಲ್ಲಲ್ಲಿ ಗ್ಯಾಂಗ್ ರೇಪ್ ಆಗಿದೆ, ಮತ್ತು ಇನ್ನೂ ಹಲವಾರು ಪ್ರಕರಣಗಳಿಗೆ ಬೆಳಕಿಗೆ ಬರ್ತಾ ಇದ್ದಾವೆ. ನೈತಿಕ ಪೊಲೀಸ್ಗಿರಿ ಮಾಡಿ ಹಲ್ಲೆ ಮಾಡಿರುವಂಥದ್ದು, ಹೆಣ್ಮಕ್ಳಿಗೆ ತೊಂದರೆ ಕೊಟ್ಟಿರುವಂಥದ್ದು, ಇದು ಒಂದು ಗ್ಯಾಂಗ್ ನಿರಂತರವಾಗಿ ಮಾಡ್ತಾಯಿದೆ. ಪೊಲೀಸರು ಕಣ್ಮುಚ್ಕೊಂಡು ಕೂತಿದ್ದಾರೆ. ಅವ್ರ ಮೇಲೆ ರಾಜಕೀಯ ಒತ್ತಡ ಇದೆ. ಎಂಟೈರ್ ಆಡಳಿತ ವ್ಯವಸ್ಥೆ ಆ ಹಲ್ಲೆಗೋರರ ಮೇಲೆ, ರೇಪಿಸ್ಟ್ಗಳ ಜೊತೆಗೆ ನಿಂತಿದೆ ಈ ಸರ್ಕಾರ. ನಾವು ಹಾನಗಲ್ ಪ್ರಕರಣದಲ್ಲಿ ಎಸ್ ಐ ಟಿ ಮಾಡಿ ಅಂತ ನಾವು ಕೇಳಿದ್ವಿ, ಮಾಡಲಿಲ್ಲ. ಅಲ್ಲಿಯ ಪೊಲೀಸರು ಪಕ್ಷಪಾತ ಮಾಡ್ತಾ ಇದ್ದಾರೆ, ಕೇಸ್ ಮುಚ್ತಾ ಇದ್ದಾರೆ, ಹುನ್ನಾರ ನಡೀತಾ ಇದೆ ಅಂತ ನಾವು ಹೇಳಿದ್ವಿ, ಕೇಳಿಲ್ಲ. ಪಾಸ್ಕೋ ಕಾಯ್ದೆ ಅಡಿಯಲ್ಲಿ ಒಬ್ಬ ಹೆಣ್ಮಗಳಿಗೆ ರೇಪ್ ಆಗಿದೆ ಅಂತ ಕಂಪ್ಲೇಂಟ್ ಕೊಟ್ಟರೆ ಕೂಡಲೇ ಎಫ್ ಐ ಆರ್ ಮಾಡಬೇಕು, ತನಿಖೆ ಮಾಡಬೇಕು. ಪಾಸ್ಕೋ ಕಾಯ್ದೆಯಲ್ಲಿ ಅದನ್ನು ಎಫ್ ಐ ಆರ್ ಮಾಡಲಿಲ್ಲ. ಪ್ರಕರಣ ಆಗಿ ಐದು ದಿವಸಕ್ಕೆ ದಾಖಲೆ ಮಾಡ್ತಾರೆ, ಎಫ್ ಐ ಆರಲ್ಲಿ ಪಾಸ್ಕೋ ಕಾಯ್ದೆ ಮಾಡೋದಿಲ್ಲ, ಎಲ್ಲ ಸುಳ್ಳು ಮೆಡಿಕಲ್ ಎಕ್ಸಾಮಿನೇಷನ್ ಮಾಡಿಸ್ತಾರೆ. ಮುಚ್ಚೋದು ಭಾಳ ಸ್ಪಷ್ಟವಾಗಿದೆ. ಎರಡನೇದಾಗಿ ಆ ಹೆಣ್ಮಗಳೇ ಆಸೆ ಐವತ್ತು ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಆಸೆ ಆಮಿಷ ತೋರಿಸಿದ್ರು, ಅದ್ರ ಬಗ್ಗೆಯೂ ಪೊಲೀಸರು ತನಿಖೆ ಮಾಡ್ತಾಯಿಲ್ಲ. ಆ ಹೆಣ್ಮಕ್ಳ ಹೆಣ್ಮಗಳಿಗೆ ಸರಿಯಾದಂಥ ಟ್ರೀಟ್ಮೆಂಟ್ ಕೊಡಿಸ್ಬೇಕು ಅಂತ ಇದ್ದರೂ ಕೂಡ ಕಾನೂನಲ್ಲಿ ಮಾಡ್ತಾಯಿಲ್ಲ. ಮತ್ತು ನನಗೆ ಆಶ್ಚರ್ಯ ಆಗಿದ್ದು, ಇದು ಮೆಡಿಕೋ ಲೀಗಲ್ ಕೇಸ್ ಇದು. ಈ ಕೇಸಲ್ಲಿ ಸರ್ಕಾರವೇ ಆ ಹೆಣ್ಮಗಳ ಆರೋಗ್ಯ ಬಗ್ಗೆ ಜವಾಬ್ದಾರಿ ತೊಗೋಬೇಕು, ಕಾನೂನು ಹಂಗಿದೆ. ಮುಖ್ಯಮಂತ್ರಿ ಹೇಳ್ತಾರೆ ನಮ್ಮ ಶಾಸಕರಿಗೆ ಹೇಳಿದ್ದೀನಿ ಅಂತ. ಶಾಸಕರ ಪಾತ್ರ ಬರೋದಿಲ್ಲ ಇದರಲ್ಲಿ. How can he get the treatment for that victim? ಏನು ಗೌರ್ಮೆಂಟ್ ಸತ್ತಿದೆಯಾ? ಆರೋಗ್ಯ ಇಲಾಖೆ ಸತ್ತಿದೆಯಾ? ಕಾನೂನೇನು ಹೇಳ್ತದೆ ಅಂದರೆ ಅವ್ರ ಮುಖಾಂತರನೂ ಕೂಡ ಇದನ್ನು ಮುಚ್ಚಿ ಹಾಕುವಂಥ ಪ್ರಯತ್ನ ನಡೆದಿದೆ. ಒಂದಿಬ್ಬರನ್ನ ಅರೆಸ್ಟ್ ಮಾಡಿದ್ರು, ಹೆಣ್ಮಗಳು ಹೇಳಿದ್ರು ಇವಳು ಇವರ ಅಮಾಯಕರು, ನನಗೆ ಸಮ ನೋಡೇ ಇಲ್ಲ ಅವ್ರನ್ನ ಅಂತ.
ಹಲವಾರು ಕಾರಣಗಳಿದೆ. ಮತ್ತು ಎಲ್ಲ ಸರಿಯಾಗಿದೆ ಅಂತ, ಸರಿಯಾಗಿ ಮಾಡಿದ್ದಾರೆ ಅಂತ ಮುಖ್ಯಮಂತ್ರಿಗಳು, ಹಿರಿಯ ಪೊಲೀಸ್ ಅಧಿಕಾರಿಗಳು ಎಲ್ಲರೂ ಹೇಳ್ತಾರೆ. ಆದರೆ ಯಾಕೆ ಸಸ್ಪೆಂಡ್ ಮಾಡಿದ್ರಿ? ಸಿ ಪಿ ಐ ಮತ್ತು ಕಾನ್ಸ್ಟೇಬಲ್ ಸಸ್ಪೆಂಡ್ ಮಾಡಿದ್ರಿ, ಅದು ಎಲ್ಲವೂ ಸರಿ ಇಲ್ಲ ಅಂತ. ಅದಕ್ಕೆ ಎಸ್ ಐ ಟಿ ಆಗಲೇಬೇಕು ಅಂತ ನಾವು ಇವತ್ತು ಧರಣಿ ಮಾಡ್ತಾಯಿದ್ದೇವೆ. ವಿರೋಧ ಪಕ್ಷ ನಾಯಕರಾದಂಥ ಅಶೋಕ್ ಅವರು ಬರ್ತಾಯಿದ್ದಾರೆ. ಇದಕ್ಕೊಂದು ತಾರ್ಕಿಕ ಹಂತ ತೆಗೆದುಕೊಂಡು ಹೋಗ್ತೀವಿ. ಸರ್ಕಾರ ನಮ್ಮ ಬೇಡಿಕೆಯನ್ನು ಈಡೇರಿಸದಿದ್ದರೆ ನಾವು ಜನರ ಬಳಿಗೆ ತೆಗೆದುಕೊಂಡು ಹೋಗುವಂಥದ್ದು ಒಂದು. ಎರಡನೇದಾಗಿ ಕಾನೂನಾತ್ಮಕ ಹೋರಾಟವನ್ನು ಕೂಡ ಮಾಡಲು ಸಿದ್ಧತೆಯನ್ನು ಮಾಡಿಕೊಂಡಿದ್ದೀವಿ.
ಸರ್, ಬ್ಯಾಡಗಿ ಬ್ಯಾಡಗಿನಲ್ಲೂ ಮತ್ತೊಂದು ಇದು ನೈತಿಕ ಪೊಲೀಸ್ಗಿರಿ ಪ್ರಕರಣ ಬೆಳಕಿಗೆ ಬಂದಿದೆ.
ಹೌದು, ಬ್ಯಾಡಗಿಯಲ್ಲಾಗಿದೆ. ಇನ್ನು ಹಲವಾರು ಹೊರಗಡೆ ಬರೆದಿರುವಂಥ ಪ್ರಕರಣಗಳಿದ್ದಾವೆ, ಬಹಿರಂಗವಾಗಿ ಬರೆದಿರುವಂಥ ಪ್ರಕರಣಗಳಿದ್ದಾವೆ. ಇದು ನಿರ್ಬಿಡಿಯಾಗಿ ನಿರ್ಭೀತಿಯಾಗಿ ಎಲ್ಲ ಕ್ರಿಮಿನಲ್ಗಳು ಈಗ ರಾಜ್ಯ ತುಂಬ ಹಗಲೇ ಓಡಾಡ್ತಾ ಇದ್ದಾರೆ. ಪೊಲೀಸರೇ ಇವತ್ತು ಇಸ್ಪೀಟ್ ಅಡ್ಡೆಗಳನ್ನು, ಓಸಿ ಅಡ್ಡೆಗಳನ್ನು, ಇಲ್ಲಿಸಿಟ್ ಲಿಕ್ಕರನ್ನು ಮಾರೋದಕ್ಕೆ ಹಚ್ಚಿದ್ದಾರೆ. ಯಾಕಂದರೆ ಅವರು ದುಡ್ಡು ಕೊಟ್ಟು ಬಂದಿದ್ದಾರೆ. ಇಷ್ಟೆಲ್ಲ ಆಗೋದಕ್ಕೆ ಈ ಸರ್ಕಾರ ಬಂದ ಮೇಲೆ ಪೋಸ್ಟಿಂಗಲ್ಲಿ ಭ್ರಷ್ಟಾಚಾರವೇ ಕಾರಣ.
ಅಮೃತ ಸ್ಪರ್ಶ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲಬುರಗಿ. ಮೂಳೆ ನರರೋಗಕ್ಕೆ ಅಮೃತ ಸ್ಪರ್ಶ ಮದ್ದು. ಖ್ಯಾತ ವೈದ್ಯ ಪ್ರಶಾಂತ್ ಇಡಿ ಅವರ ಕಳೆದ ಹತ್ತು ವರ್ಷಗಳ ಸಾರ್ಥಕ ಸೇವೆ. ಖ್ಯಾತ ಅನುಭವಿ ವೈದ್ಯರ ತಂಡದಿಂದ ಚಿಕಿತ್ಸೆ. ಅಮೃತ ಸ್ಪರ್ಶ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಸೌಲಭ್ಯಗಳು: neuro surgery twenty four into seven, ortho ಮತ್ತು ಟ್ರಾಮಾ ಕೇರ್, ಮಧುಮೇಹ, ಅಧಿಕ ರಕ್ತದೊತ್ತಡದ ಆರೈಕೆ, ಹೃದಯ ಮತ್ತು thyroid care twenty four into seven, ಸ್ತ್ರೀ ರೋಗ ತಜ್ಞ ಮತ್ತು ಪ್ರಸೂತಿ ಆರೈಕೆ, C O P D, asthma care twenty four into seven, N I C U, neonatal care, ಸುಸಜ್ಜಿತ ಐಸಿಯು, ಪ್ರಮುಖ operation theatre twenty four into seven, hitech ಪ್ರಯೋಗಾಲಯ twenty four into seven X-ray, twenty four into seven pharmacy, deluxe ಕೊಠಡಿಗಳು, ಅಡ್ವಾನ್ಸ್ ಐಸಿಯು ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ casualty, twenty four into seven emergency ಚಿಕಿತ್ಸೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಅಮೃತ ಸ್ಪರ್ಶ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ Kalaburagi, Biddapur colony, over bridge, Kalaburagi. ಸಂಪರ್ಕಿಸಿ six three double six double six two five two three.